ಹೋಟೆಲ್ಗೆಲ್ಲ ತುಂಬ ನೀರು ರಾಜಕಾಲುವೆಗೆಲ್ಲ ಮುಚ್ಚೋಗಿದ್ದಾವೆ. ಯಾರು ಅದನ್ನು ಇದು ತಾಲೂಕು ಆಫೀಸಲ್ಲಿ ನಾವು ಅರ್ಜಿ ಕೊಟ್ಟು ಬಂದಿದ್ರು ಅದನ್ನು ಏನು ಇದೇ ಮಾಡ್ತಾ ಇಲ್ಲ, ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅವರು ಅಕ್ಕಪಕ್ಕ ಜಮೀನುಗಳೆಲ್ಲ ಅವ್ರು ಒತ್ತುವರಿ ಮಾಡ್ಕೊಂಡ್ಬಿಟ್ಟು ನಮ್ಮದು ಇಲ್ಲ, ಅವ್ರು ನಮ್ಮ ತೋಟದೆಲ್ಲ ನೀರೆಲ್ಲ ತುಂಬೋಗ್ಬಿಟ್ಟಿದೆ ನಮ್ದಂತೂ.
ಸರ್, ಏನು ಹಾಕಿದ್ರಿ ಸರ್ ತೋಟದಲ್ಲಿ?
ದ್ರಾಕ್ಷಿ ಹಾಕಿದ್ದೀವಿ ಸರ್.
ಸರ್, ಎಷ್ಟು ಎಕರೆ ಅದು?
ನಮ್ದು 3 ಎಕರೆ ದ್ರಾಕ್ಷಿ ಇದೆ.
ಎಷ್ಟು ಬಂಡವಾಳ ಹಾಕಿದ್ದೀರಿ?
ಸುಮಾರು ನಾವು ಒಂದು 10-12 ಲಕ್ಷ ಬಂಡವಾಳ ಹಾಕಿದ್ದೀವಿ.
ಈಗ ಅದೆಲ್ಲ ನೀರಲ್ಲಿ ಹೋಮನ?
ಎಲ್ಲ ನೀರಲ್ಲಿ ಹೊರಟೋಗ್ಬಿಡ್ತು.
ಸೊ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಏನಾದ್ರು ಹೇಳಿದ್ದೀರಾ?
ಏನೇನು ಹೇಳಿದ್ರೆ ಬೆಳಗ್ಗೆ ಬಂದು JCB ಅಲ್ಲಿ ತೆಗ್ಸಿದ್ರು, ಎಲ್ಲೂ ಹೋಗೋಕ್ಕೆ ದಾರಿ ಇದಾಗ್ತಾ ಇಲ್ಲ. ಎಲ್ಲ ಕಸ ಕಡ್ಡಿ ಎಲ್ಲ ತಗೊಂಬಂದು ಊರಲ್ಲಿರೋ ಹಳೆ ಮನೆಗಳಲ್ಲಿ ಕಸ ಎಲ್ಲ ತಗೊಂಬಂದು ಚರಂಡಿಗಳಿಗೆ ತುಂಬಿಸ್ಬಿಡ್ತಾರೆ. ರಾತ್ರಿ ಹೊತ್ತು ಎಲ್ಲ ತುಂಬಿಸ್ಬಿಡ್ತಾರೆ. ಆ JCB ಅಲ್ಲಿ ತೊಳೆದ್ಬಿಟ್ಟು ಆ ಎಲ್ಲ ಬ್ಲ್ಯಾಕ್ ಆಗಿ ತೋಟಗಳಿಗೆ ಮನೆಗಳಿಗೆಲ್ಲ ತುಂಬೋಗ್ಬಿಟ್ಟಿದೆ.
ಅಂದ್ರೆ ನಗರದಲ್ಲಿರ್ತಕ್ಕಂಥ ವೇಸ್ಟೇಜ್ನೆಲ್ಲಾನು ಕಾಲುವೆಗಳಿಗೆ ಬಿಸಾಕ್ತಾರೆ.
ವೇಸ್ಟೇಜ್ ಎಲ್ಲ ತಗೊಂಬಂದು ರೋಡಲ್ಲಿ ಬಿಡ್ತಾರೆ, ಕಾಲುವೆಗಳಿಗೆಲ್ಲ ಬಿಸಾಕ್ಬಿಟ್ಟು ಹೊರಟೋಗ್ತಾರೆ. ಅದನ್ನ ನಗರಸಭೆಯವರಾಗ್ಲಿ ಇವರಾಗ್ಲಿ ಎಚ್ಚರಿಸ್ಕೊಳೋದಿಲ್ಲ. ಯಾವಾಗ ಅವರು ಈಗ ಹಿಂಗೆ ಮಳೆ ಜಾಸ್ತಿ ಆದಾಗ ಬರ್ತಾರೆ, ಸುಮ್ಮನೆ ನೋಡ್ಬಿಟ್ಟು ಹಂಗೆ ಕ್ಲೀನ್ ಮಾಡಿಸ್ತಾರೆ, ಹೊರ್ಟೋಗ್ತಾರೆ ಅವರು ಅಷ್ಟೇ.
ರೈತರಿಗೆ ಒಟ್ಟಿನಲ್ಲಿ ಅಧಿಕಾರಿಗಳ ಕಣ್ಣ ಮುಚ್ಚಾಲೆ ಜಾಸ್ತಿ ಇದೆ.
ಹ್ಞೂ ಕಣ್ಣ ಮುಚ್ಚಲು ಜಾಸ್ತಿ ಇದೆ. ಬರ್ತಾರೆ, ನೋಡ್ತಾರೆ ಅಷ್ಟೇ, ಅವ್ರು ಇನ್ನೇನು ನೋಡೋದಿಲ್ಲ ಅವರು. ನಮ್ಗೆ ಕಾಲುವೆ ಮಾಡಿ ನೀರು ಹೋಗಂಗೆ ಮಾಡಿಕೊಟ್ರೆ ಸಾಕೆ ನಮ್ಗೆ.
ಅದು ಆ ನೀರೆಲ್ಲ ಯಾವ ಕೆರೆಗೆ ಹೋಗುತ್ತೆ?
ಹೊಸಕೆರೆಗೆ ಹೋಗುತ್ತೆ ಸರ್.
ಕೆರೆಗೆ. ಈಗ ಅದಕ್ಕೆ ಸಂಬಂಧಪಟ್ಟಂತ ಕಾಲುವೆಗಳಿದಾವ?
ಇದಾವೆ ಸರ್. ಅದು ಅದನ್ನ ಎಲ್ಲ ಒತ್ತುವರಿ ಮಾಡಿಕೊಂಡು ಗಲೀಜು ಜಾಸ್ತಿ ತುಂಬಿಕೊಂಡ್ಬಿಟ್ಟಿದೆ.
ಹಾ
ಅದನ್ನ ಯಾರು ಅದನ್ನ ಬರ್ತಾರೆ ಏನೋ ಹಾಕ್ಸ್ಕೊಂಡ್ ಬಂದು ಹಂಗೆ ಸುಮ್ಮನೆ ಇದು ಮಾಡಿಬಿಟ್ಟು ಹೊರ್ಟೋಗ್ತಾರೆ ಸರ್ ಅವರು.
ಸರ್, ಪ್ರತಿ ಮಳೆಗಾಲದಲ್ಲಿ ಇದೇ ರೀತಿಯ ಸಮಸ್ಯೆ ಇದೆಯಾ?
ಇದೇ ರೀತಿ ಸರ್, ವರ್ಷಕ್ಕೆ ಇದೇ ರೀತಿ ವರ್ಷ ವರ್ಷನೂ ಇದೇ ಬರುತ್ತೆ ಸರ್. ಹ್ಞೂ ತುಂಬ ಲಾಸ್ ಆಗಿದೆ ಸರ್.
ಅದರಿಂದ ಎಷ್ಟೆಲ್ಲ ನಿಮ್ಗೆ ತೊಂದರೆ ಆಗ್ತದೆ?
ಹೊಲಗಳೆಲ್ಲ ಹೊರ್ಟೋಯ್ತು, ರಾಗಿ ಬೆಳೆಗಳೆಲ್ಲ ಹೊರ್ಟೋಯ್ತು, ರೋಸ್ ಹೊರ್ಟೋಯ್ತು, ದ್ರಾಕ್ಷಿ ಹೊರ್ಟೋಯ್ತು. ಹಾಂ,
ಏನಂತಾರೆ ಅಧಿಕಾರಿಗಳು ಇದನ್ನೆಲ್ಲ?
ಮಾಡಿಸ್ತೀವಿ ಮಾಡಿಸ್ತೀವಿ ರೀ ಅಂತ ಹೇಳ್ತಾರೆ.
ಈ ತರ ಎಷ್ಟು ವರ್ಷಗಳಿಂದ ಹೇಳ್ಕೊಂಡ್ ಬರ್ತಾರೆ?
ಸುಮಾರು ಅಂದರೆ ಒಂದು 5-6 ವರ್ಷದಿಂದ ಹೇಳ್ತಾನೆ ಇದೆ. ಎಲೆಕ್ಷನ್ ಟೈಮಲ್ಲಿ ಹಂಗೆ ಬಂದೆ ಹಂಗೆ ಮಾಡಿಸ್ತಾರೆ. ಒಂದ್ಸತಿ ಆ ದೊಡ್ಡ ಹೂಳು ತೆಗೆದ್ರು ಕೆರೆ ಕಾಲುವೆ, ಅಷ್ಟೇ ತಿರುಗಿ ಬರಲಿಲ್ಲ ಸರ್. 4-5 ವರ್ಷ ಆಯ್ತು ಹಿಂಗೆ ಮಾಡಿ, ಎಲ್ಲ ವರ್ಷ ವರ್ಷ ಹಿಂಗೆ ತುಂಬಿಕೊಂಡು ಒತ್ತುವರಿಯಿಂದ ನಮಗೆ ತುಂಬ ಮಳೆ ಹರಿತಾ ಇದೆ.
ಒಟ್ಟಾರೆ ರಾಜಕಾಲುವೆಗಳ ಒತ್ತುವರಿಯಿಂದ ಮಳೆ ನೀರು ತುಂಬಿ ರೈತರಿಗೆ ತುಂಬಾ ಕಷ್ಟ ಆಗ್ತಾ ಇದೆ.
ಮುಂದ್ಗಡೆ ಎಲ್ಲ ಅವರು ಅಂಗಡಿಗಳು ಕಟ್ಕೊಂಡು ಮಣ್ಣು ಮುಚ್ಕೊಂಡು ಎಲ್ಲ ಬೇಕಾಗಿ ಅವರು ಏನೇನು ಅಧಿಕಾರ ಅವ್ರಿಗೆ ಹೇಳಕ್ ಹೋದ್ರೆ, ಹೇ ನಮ್ಮ ಜಮೀನು ನಮ್ಮ ಇಷ್ಟ ಅಂತ ಗಲಾಟೆಗೆ ಬರ್ತಾರೆ ಅವರು.
ತಮ್ಮ ಹೆಸರು ಸರ್?
ಕಿರಣ್ ಅಂತ.
ಈಗ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ ಅಧಿಕಾರಿಗಳಿಗೆ? ಸರ್ಕಾರ
ಅಧಿಕಾರ ಬಂದು ಅದನ್ನೆಲ್ಲ ಒತ್ತುವರಿ ಮಾಡಿ ಕ್ಲೀನ್ ತೆಗಿಸ್ಬೇಕು, ಕಾಲುವೆ ಮಾಡಿಸಿ ತೆಗಿಸ್ಬೇಕು, ನೀರು ಹೋಗಂಗೆ ಮಾಡ್ಕೊಡ್ಬೇಕು ನಾವು.
ಈ ಒತ್ತುವರಿಯಲ್ಲಿ ಯಾರಾದ್ರು ಪ್ರಭಾವಿಗಳಿದಾರ?
ಯಾರು ಪ್ರಭಾವಿಗಳು ಯಾರು ಇದರಲ್ಲಿ. ಹ್ಞೂ.
ಪವಿತ್ರ ಅಂತ, ನಾನು ವಾಪಸಂದ್ರದಲ್ಲೇ ವಾಸವಾಗಿರೋದು ಸರ್. ನೀವು ನೋಡಿರ್ತೀರ, ಅಲ್ಲಿ ರೋಡಲ್ಲಿ ನಮ್ಮ ತೋಟಕ್ಕೆಲ್ಲ ನೀರು ಬರ್ತಾನೆ ಇದೆ ಸರ್. ಈ ಕಡೆಯಿಂದನೂ ಬರ್ತಾ ಇದೆ, ರೇಷ್ಮೆ ಗೂಡು ಮಾರ್ಕೆಟ್ ಇದೆ ಅಲ್ವಾ, ಆ ಕಡೆಯಿಂದನೂ ನೀರು ಬರ್ತಾ ಇದೆ. ಎರಡೂ ಕಡೆ ನೀರು ಬಂದು ನಮ್ಮ ತೋಟ ನೋಡಿರ್ಬೋದು ನೀವು, ದ್ರಾಕ್ಷಿ ತೋಟ ಫುಲ್ಲು ಮುಳುಗೋಗಿದೆ. ಇನ್ನೊಂದು 2 ಅಡಿ ಗ್ಯಾಪ್ ಇದೆ ಅಷ್ಟೇ. ಹಂಗಾದ್ರೆ ಹೆಂಗೆ ಸರ್?
ಅಂದ್ರೆ ನಿಮ್ ಜಮೀನಲ್ಲಿ ಕೊಡಿ ಬೇಕು ಆ ಲೆವೆಲಲ್ಲಿ.
ಯಾರಾದರೂ ಹಾಂ ಹೌದು ಸರ್, ರಾಜಕಾಲುವೆ ಮಾಡಬೇಕು, ನೀರು ಮುಂದೆ ಹೋಗ್ಬೇಕಲ್ವ ಸರ್. ಹಿಂಗೆಲ್ಲ ಮನೆಗಳ ಮೇಲೆ ತೋಟಗಳಿಗೆಲ್ಲ ಬರ್ತಾ ಇದ್ದರೆ ಏನು ಮಾಡಬೇಕು ನಾವು? ಈ ಅಧಿಕಾರಿಗಳೇನಾದರೂ ಬಂದು ನೋಡಿ ಈ ಥರ ಮಾಡ್ತೀವಿ ಅಂತ ಹೇಳೇ ಇಲ್ಲ. ಸುಮಾರು ಈ 5 ವರ್ಷ ಅಲ್ಲ ಸರ್, ಮುಂಚೆಯಿಂದನೂ ಹಿಂಗೆ ಇದೆ ಅದು. ಇದುವರೆಗೂ ಇಷ್ಟು ಡೆವಲಪ್ ಆಗಿದೆ ಅಲ್ಲ chikkaballapuraದಲ್ಲಿ, ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅಂತ ಗೊತ್ತಾಗ್ತಾ ಇಲ್ಲ ಸರ್. ಅಷ್ಟೆ.
ಸೊ ನೀವು ಅಧಿಕಾರಿಗಳಿಗೆ ಏನು ಹೇಳಕ್ ಬಯಸ್ತೀರಿ?
ಅದೇ ಸರ್, ಬನ್ನಿ ನೋಡಿ, ನೀರು ಹೋಗೋ ಥರ ಮಾಡಿಕೊಡಿ. ಇದು ಮೇನ್ ರೋಡೇ ಅಲ್ವಾ ಸರ್, ಇದು ವಾಪಸಂದ್ರ ಅಂದರೆ ಏನು ಯಾವುದೋ ಹಳ್ಳಿ ಯೂಸ್ ಇಲ್ಲ ಅನ್ನೋಂಗಿಲ್ವಲ್ಲ, ಇದು ಮಾಡಿಕೊಡ್ಬೇಕು, ಅವ್ರು ಬಂದು ನೋಡಬೇಕು ಸರ್ ಫಸ್ಟು ಬಂದು.
ಅಧಿಕಾರಿಗಳಿಗೆ ನೀವೇನಾದರೂ ಮನವಿ ಮಾಡಿದ್ದೀರಾ?
ಈ ಮಾಡಿದ್ದೀವಿ ಸರ್, ತುಂಬ ಸಲ ಫೋಟೋ. ಇವಾಗ ಮೊನ್ನೆ ರೀಸೆಂಟಾಗಿ ಹೋಗಿ ನಮ್ಮ ಹಸ್ಬೆಂಡು ತಹಸೀಲ್ದಾರ್ಗೆಲ್ಲ ಫೋಟೋಸ್ ತೋರಿಸ್ಬಿಟ್ಟು ಬಂದಿದ್ದಾರೆ, ಈ ಥರ ಆಗ್ತಿದೆ ಮುಂದೆ. ಅಂದರೆ ಇವಾಗ ಹೈಟ್ ಮಾಡ್ಕೊತಾ ಇದ್ದಾರೆ ಕೆಲವರೆಲ್ಲ, ಅವ್ರು ಇದು ನೋಡ್ಕೊತಾ ಇದ್ದಾರೆ, ಹಿಂದೆ ಇರೋ ರೈತರಿಗೆಲ್ಲ ನಷ್ಟ ಮಾಡ್ತಾ ಇದ್ದಾರೆ ಸರ್ ಅವರು.
ಒಟ್ಟಾರೆಯಾಗಿ ಮಳೆ ಒಂದು ನೀರಿನಿಂದ ನಿಮ್ಗೆ ಏನೆಲ್ಲ ಎಷ್ಟು ಲಾಸ್ ಆಗ್ತಾ ಇದೆ?
ಹ್ಞೂ ಹ್ಞೂ ಲಾಸ್ ಆಗ್ತಾನೆ ಇದೆ ಸರ್. ಇವಾಗ ತುಂಬ ತ್ಯಾವ ಆಗಬಾರ್ದಲ್ವಾ ದ್ರಾಕ್ಷಿಗೆಲ್ಲನೂ. ಯಾವಾಗಲೂ ಮಳೆ ಬರುತ್ತೆ, ನೀರೆಲ್ಲ ಯಾವಾಗ ಅದ್ರಲ್ಲಿ ಹೋಗುತ್ತೋ, ನಾವು ಎಷ್ಟು ಬಂಡವಾಳಗಳು ಹಾಕಿರ್ತೀವಿ, ತುಂಬ ಲಾಸ್ ಆಗ್ತಾಯಿದೆ ಸರ್ ಅದರಿಂದ. ಮಳೆ ನೀರು ಅದ್ರಲ್ಲಿ ಹೋಗಿ ಯಾವಾಗೂ ನಮ್ಮ ತೋಟದಲ್ಲೇ ಜಾಸ್ತಿ ಮಳೆ ನೀರು ಇದಾಗ್ತದೆ ಸರ್.
ಪಕ್ಕದವ್ರು ಒತ್ತುವರಿ ಮಾಡ್ತಾರೆ.
ಸರಿ.
ಒತ್ತುವರಿ ಮಾಡೋದು ಬೇಡ.